ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸಮಾಧಾನ ಮಾಡ್ಕೊಳ್ಳಿ. ಸುಮ್ಮನೆ ಗಲಾಟೆ ಮಾಡುದ್ರಿಂದ ಯಾವ ರೀತಿ ಪ್ರಯೋಜನ ಇಲ್ಲ. ನಿಮ್ಮ ಮತದ ರೂಪದಲ್ಲ ಬಂದರು.
ಅಣ್ಣಯ್ಯ, ಇಷ್ಟೆಲ್ಲ ಆದದ್ದು ಹೌದು, ಆದ್ರೆ ಇಲ್ಲಿವರೆಗೆ ಯಾವ ಪ್ರಸಂಗ ನಡೀತು ಅನ್ನೋದು ನನಗೂ ಗೊತ್ತಿಲ್ಲ.
ಹೌದು, ಆ ಗೊತ್ತಾಗದೇ ಇರಲಿ ಕಾರಣ ಉಂಟು. ಇಷ್ಟು ಹೊತ್ತು ನೀ ಹಾರಾಟ ಮಾಡಿದ್ಯಲ್ಲ, ಅದಕ್ಕೆ ಕಾರಣ ಏನು ಗೊತ್ತಾ? ನಿನ್ನ ಒಂದು ಅಡಕವಾಗಿತ್ತಲ್ಲ ಆ ಶಕ್ತಿ, ಆ ಶಕ್ತಿ ಅಧಿದೇವತೆ ಇವಳು. ಯಾವಾಗ ಕಾಳಿ ಚಂಡಿಕರು ಒಂದಾದ್ರೂ ಆವಾಗ ಆ ಶಕ್ತಿ ಅನ್ನೋದು ಇವಳಲ್ಲಿ ಸೇರಿಕೊಂಡಿತು.
ಹಾಗಲ್ಲೇ ನನ್ನಲ್ಲಿರುವ ಚಂಡಿಕಾ ಶಕ್ತಿಯನ್ನ ಅವ್ರ ಕಡೆಗಾಯ್ತು.
ಅವಳು ಸೆಳ್ಕೊಂಡಿದ್ದಾಳೆ. ಹಾಗಿದ್ರೆ ಈಗ ಮಾಡ್ಕೊಳ್ಬೇಕು ಮಾತ್ರ.
ನನಗೆ ಇಲ್ಲಿವರೆಗೆ ಇಲ್ಲಿವರೆಗೆ ಒಳ್ಳೆ ಉಲ್ಲಾಸ ಇದ್ದಿತ್ತು, ಈಗ ಯಾವುದು ಬೇಡ ಅನಿಸ್ತಾ ಉಂಟು.
ಹಾ, ತಲೆಬಿಸಿ ಮಾಡಬೇಡ. ಈ ಉಲ್ಲಾಸವನ್ನು ಹೆಚ್ಚಿಸಬೇಕು ಅಂತ ಆದ್ರೆ ಒಂದು ಕೆಲಸ ಮಾಡು, ಗಂಡನಲ್ಲಿ ಹೋಗು, ಕ್ಷಮೆ ಯಾಚಿಸು, ನಿನ್ನ ಉಲ್ಲಾಸ ಹೆಚ್ಚಿಸು.
ಸರಳ ಎನ್ನುವುದಾಗಿ ಸಂಬೋಧಿಸ್ತಾ ಇದ್ದೇನೆ.
ಯಾಕೆ ಏನು?
ನಿನ್ನ ವಯೋಮಿತಿ ಆಗುಂಟು, ರಕ್ಷಣವಾದಂತಹ ನದಿಯನ್ನು ಗಾಸಿಗೊಳಿಸಿದ್ದಿ, ಪ್ರಭಾವಿಗಳನ್ನು ಗಾರುಗಳಿಸಿದ್ದಿ. ಯಾರು ನೀನು? ನಿನ್ನ ಪುರಯಲ್ಲಿ ಯಾಕೆ ಇಲ್ಲಿಗೆ ಬಂದ ಹೇಳಿ?
ನೇರವಾಗಿ ರಣಕ್ಷೇತ್ರಕ್ಕೆ ಬಂದು ಯುದ್ಧ ಮಾಡುವುದನ್ನು ಬಿಟ್ಟು ನನ್ನನ್ನ ಪ್ರಶ್ನೆ ಮಾಡುವ ನೀನ್ ಯಾರು?
ಹಾ ರಜತ ಪುರ ನಿವಾಸ, ರಜತ ಪುರ ನಿವಾಸ ನಾನು ಧರುಣಿ ಕೇಳನ, ನಾನು ಧರುಣಿ ಕೇಳನ. ಬರಗರನ್ನು ಬರವದಾದ ಈಶಾನನ. ಇದು ಕೈಲಾಸ. ಪಾರ್ವತಿ ಪರಮೇಶ್ವರರ ಅವಿನಾಭಾವ ಸಂಬಂಧದಿಂದ ನಾವು ನೆಲೆಯಾಗಿರುವಂತಹ ಗಿರಿ. ಇಲ್ಲಿ ನನ್ನನ್ನು ಈಶಾ ಪರಮೇಶ ಜಗದೀಶ ಅಂತ ಕೊಂಡಾಡ್ತಾ ಇದ್ದಾರೆ. ಬಜಕರನ್ನು ಪರವ ಪರಮೇಶ.
ಬಲ್ಲೆ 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 ಕೇಳಿ ಬಲ್ಲೆ ಪದ್ಮಾಸುರಗೆ ಬೆದರಿ ಓಡುತ್ತಾ.
ಕೇಳಿ ಬಲ್ಲೆ ಕೇಳಿ ಬಲ್ಲೆ ಪದ್ಮಾಸುರಗೆ ಬೆದರಿ ಓಡುತ್ತ ನೀನು ಬೆದರಿ ಓಡುತ್ತ ಶ್ರೀಲತಾಂಗಿ ರಮಣನಿಂದ ಉಳಿದೆ ಎನ್ನುತ್ತ, ಶ್ರೀಲತಾಂಗಿ ರಮಣನಿಂದ ಉಳಿದೆ ಎನ್ನುತ್ತ ಅಂದು ಬೆದರಿ ಓಡುತ್ತ ನೀನು ಉಳಿದೆ ಎನ್ನುತ್ತ. ಕೇಳಿ ಬಲ್ಲೆ ಪದ್ಮಾಸುರಗೆ ಬೆದರಿ ಓಡುತ್ತ ಬಲ್ಲೆ ಬಲ್ಲೆ ಬಲ್ಲೆ.
ಬಲ್ಲೆ, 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 ಬಲ್ಲೆ.
ಏನು ತಿಳ್ಕೊಂಡಿದ್ದಿ?
ಕೇಳಿ ಬಲ್ಲೆ.
ಹಾ ಹಾ
ನಿನ್ನ ವಿಚಾರವಾಗಿ ಈಶ ಪರಮೇಶ ಲೋಕೇಶ ಜಗದೀಶ ಹತ್ತು ಹಲವು ಹೆಸರೆಲ್ಲ ನಿನಗುಂಟು.
ಹಾ ಹಾ
ಆದ್ರೆ ನೀನು ಮಾಡುವಂತ ಕಾರ್ಯ ಅಂತದ್ದಾಗಿದೆ.
ಏನಾಯ್ತು?
ನಿನ್ನ ಸತಿಯಾಗಿರುವಂತಹ ಪಾರ್ವತಿ ಪ್ರತಿನಿತ್ಯ ಭಸ್ಮವನ್ನು ತಂದುಕೊಡ್ತಾ ಇದ್ದ.
ಹೌದು
ಒಂದು ದಿನ ಭಸ್ಮದಲ್ಲಿ ಕಲ್ಮಶಿದ್ದ ಕಾರಣ ಏನು ಮಾಡಿದ್ಯಾ?
ಹಾ ಹೌದು ಹಾ ಏನಾಯ್ತು?
ಬೇರೆಗೆ ಅಪ್ಪಳಿಸೋದಕ್ಕೆ ಮುಂದಾದೀಯ. ಹೆಂಡತಿ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಅಪ್ಪಳಿಸಿದ ಪರಿಣಾಮ ಏನಾಯಿತು? ಅದರಿಂದ ಒಬ್ಬ ಅಸುರ ಹುಟ್ಟಿಕೊಂಡ.
ಹಾ
ಹೆಚ್ಚೇನು ಭಸ್ಮಾಸುರನಾಗಿ ಹೆಸರಿಟ್ಟಿಯ.
ಹಾ
ಆಮೇಲೆ ಆತನಿಗೆ ಮಾಡುವಂತ ಉದ್ಯೋಗ ಭಸ್ಮ ತರುವಂತ ಉದ್ಯೋಗ.
ಹಾ ಹಾ
ಒಂದು ದಿನ ಬರುವಂತಹ ಸಂದರ್ಭ ಗೋಳವ ಎನ್ನುವುದಾಗಿ ಹೇಳ್ತಾ ಬಂದ.
ಹಾ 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 ಹಾ
ಅಪ್ಪ, ನಿನ್ನ ಭಕ್ತರೇ ಸಾಲಿಲ್ಲ, ಎಲ್ಲಿಯೂ ಭಸ್ಮ ಸಿಗಲಿಲ್ಲ ಎನ್ನುವುದಾಗಿ ಏನು ಬೇಕಂತ ಕೇಳಿದೆಯಾ? ಆತ ವರವನ್ನ ಯಾಚಿಸಿದ. ಯಾವ ರೀತಿಯಲ್ಲಿ ಅನಲಾಸ್ತ್ರ ನೀಡಿ ಎನ್ನುವುದಾಗಿ ಹಿಂದೆ ಮುಂದೆ ನೋಡಿದ ಅನಲಾಸ್ತ್ರವನ್ನು ಕೊಟ್ಟವ ನೀನು.
ಹಾ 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 ಏನು?
ಆತ ಮಾಡಿದ್ದಾದ್ರೂ ಏನು? ಭೂಲೋಕವನ್ನು ಪ್ರವೇಶ ಮಾಡಿದ, ಸಾಧು ಸಜ್ಜನರಿಗೆ ಹಿಂಸೆಯನ್ನು ಕೊಟ್ಟ, ಗೋ ಬ್ರಾಹ್ಮಣರಿಗೆ ಹಿಂಸೆಯನ್ನು ಕೊಟ್ಟ.
ಹಾ ಹ್ಮ್ ಹಾ ಎಲ್ಲಿಗೆ?
ಕೊನೆಯದಾಗಿ ಬಂದಿದ್ದೆಲ್ಲಿಗೆ? ಈ ಕೈಲಾಸಕ್ಕೆ.
ಹಾ
ಆ ನಿನ್ನ ಮಗನಿಗೆ ಹೆದರಿ ಓಡಿ ಹೋಗಿದ್ದೆಲ್ಲಿಗೆ?
ಹಾ ಓಹೋ.
ಆ ಲಕ್ಷ್ಮೀ ರಮಣ ಇದ್ದಲ್ಲಿಗೆ. ಆತ ಒಬ್ಬ ಅಂದ್ರೆ ನಿನ್ನ ಕತೆ ಮುಗ್ದು.
ಭಸ್ಮಾಸುರನಿಗೆ ಹೆದರಿದ್ದು ಸಾಧ್ಯವೇ ಅಲ್ಲ.
ಹಾ, ಯಾಕೆ?
ಯಾಕೆ ಬಲ್ಲಯ್ಯ? ಹಿಂದೊಂದು ಸಂದರ್ಭ ಮಾರನನ್ನು ಕೊಂದವ ನಾನು.
ಹಾ,
ಹಾಗಾದ್ರೆ ಅದು ಹಳೆಯ ಬಾಕಿ ಉಂಟು.
ಹೌದಾ?
ವಿಷ್ಣುವಿನ ಮಗನನ್ನು ನಾನು ಕೊಂದಿದ್ದೇನೆ.
ಹಾ,
ನನ್ನ ಮಗನಾದಂತಹ ಭಸ್ಮಾಸುರನನ್ನು ಮಹಾವಿಷ್ಣುವೇ ಕೊಲ್ಲಲು ಎನ್ನುವ ಕಾರಣಕ್ಕಾಗಿ ಬಿಟ್ಟಿದ್ದೇನೆ.
ಓಹೋ,
ತ್ರಿಪುರ ದಾನವರು ಅಂತರಿಕ್ಷದಲ್ಲಿ ಮೂರು ಪುರವನ್ನು ಮಾಡಿ ಅಟ್ಟಹಾಸದಿಂದ ಮೆರೆಯುತ್ತಾ ಇದ್ದಾರೆ.
ಹಾ,
ಅವರ ಪಡೆ ಹೊರ ಹೇಗೆ?
ಯಾವ ರೀತಿಯಲ್ಲಿ?
ಮೂರು ಪುರ ಒಂದೇ ಸರಳ ರೇಖೆಯಲ್ಲಿ ಒಂದಾದಾಗ, ಮೂವರ ಹೆಂಡರ ಪತಿವ್ರತಾ ಧರ್ಮ ಕೆಟ್ಟಾಗ ಒಂದೇ ಬಾಣದಿಂದ ಸಾವು ಎನ್ನುವುದಾಗಿ ತ್ರಿಪುರರನ್ನು ಸುಟ್ಟು ನುಂಗಿದವರು.
ಹಾ, ಹೌದಾ?
ನಾನು ಬುದ್ಧಿ ಹೀನಳಾದೆನೆ.
ಪ್ರಾಣಕಾಂತ ಈತನೆಂದು ತಿಳಿಯದಾದೆನೆ, ಬುದ್ಧಿ ಹೀನಳಾದೆನೆ, ನಾನು ತಿಳಿಯದಾದೆನೆ. ಜಾಣ ಮುನಿಪ ಎಂದ ಮಾತು ದೃಷ್ಟವಾದುದು, ಜಾಣ ಮುನಿಪ ಎಂದ ಮಾತು ದೃಷ್ಟವಾದುದು. ಬಾಣವಿದ್ಯೆ ಕಲಿತುದೆನಗೆ ಮೂಲವಾದುದು, ಬಾಣವಿದ್ಯೆ ಕಲಿತುದೆನಗೆ ಮೂಲವಾದುದು. ಏನನೆಂಬೆ ಏನನೆಂಬೆ ನಾನು ಬುದ್ಧಿಹೀನಳಾದೆನೆ.
ನನಗೆ ಯಾಕೆ ಹೇಗಾಗುವುದು ಎನ್ನುವುದಾಗಿ ನನ್ನನ್ನು ನಾನು ಸರಿಯಾಗಿ ಪರೀಕ್ಷೆ ಮಾಡಿ ನೋಡ್ತಾ ಇದ್ದೇನೆ. ನನ್ನ ಮೈಮೇಲೆಲ್ಲ ಬೆವರಿಯುತ್ತಾ ಉಂಟು, ನಡುಕ ಆರಂಭ ಆಗ್ತಾ ಉಂಟು. ಇದಕ್ಕೆಲ್ಲ ಕಾರಣ ಏನೆನ್ನುವುದಾಗಿ ನಾನು ಸರಿಯಾಗಿ ನನ್ನನ್ನು ದೃಷ್ಟಿಸಿ ನೋಡ್ತಾ ಇದ್ದೇನೆ. ನನ್ನಲ್ಲಿರುವಂತಹ ಹೆಚ್ಚಿಗೆ ಸ್ತನ ಎನ್ನುವುದು ಈಗ ಅದೃಶ್ಯವಾಗಿ ಹೋಯಿತು. ಹಾಗಾದ್ರೆ ಆವತ್ತು ನಾರದ ಮಹಾಮುನಿಗಳು ಆಡಿದಂತ ಮಾತು ಸತ್ಯವಾಗಿ ಹೋಯಿತು. ಈಗಾಗಲೇ ನಾನು ವಿದ್ಯೆ ಮಾಡ್ತಿರುವಂತಹ ಇತರರಲ್ಲಿ ನನ್ನ ಪತಿಯಾಗುವವರಲ್ಲಿ ಕ್ಷಮೆ ಕೇಳಬೇಕಾದ್ದು ನನ್ನ ಕರ್ತವ್ಯ.
ಎತ್ತಿದ ಶೂಲವ ಇಡುವು ಶಂಕರನೇ, ಎತ್ತಿದ ಶೂಲವ ಇಡುವು ಶಂಕರನೇ, ಶೂಲ ಇಡುವು ಶಂಕರನೇ. ಪ್ರತಿವಾಸಗೆ ಮಗಳು ಎರಗಿದಳೆಂದು ಎತ್ತಿದ ಶೂಲವ ಇಡುವು ಶಂಕರನೇ.
ಎತ್ತಿ ಹಿಡಿದಿದ್ದೇನೆ.
ನಾನು ಮಾಡಿದ ತಪ್ಪು ಎನ್ನುವುದಾಗಿ ನನಗೆ ಮನವರಿಕೆ ಆಗ್ತಾ ಉಂಟು. ಹಾಗಾಗಿ ನನ್ನನ್ನು ಕ್ಷಮಿಸಬೇಕು. ಜೊತೆಯಲ್ಲಿ ಕೇಳಿಕೊಳ್ತಾ ಇದ್ದೇನೆ, ನನ್ನನ್ನು ಮದುವೆ ಆಗಬೇಕು ಎನ್ನುವುದಾಗಿ ನನ್ನ ಪಾಡನ್ನು ಉತ್ತರಿಸಬೇಕು.
ಸಾಧ್ಯವೇ ಇಲ್ಲ.
ಇದೇ ರೀತಿಯಲ್ಲಿ ತಂದೆ ಹೆದರಿಕೆ ಆಗ್ತಾ ಉಂಟು, ಭಯಗೊಂಡೆ.
ಮದುವೆ ಆಗ್ಬೇಕಾ? ಖಂಡಿತ ಸಾಧ್ಯ ಇಲ್ಲ. ನಮ್ಮವರನ್ನು ದಂಡಿಸಿದ್ದಿ, ಕೈಲಾಸಕ್ಕೆ ಬಂದು ನನ್ನ ಬಗ್ಗೆ ಅವಹೇಳನ ಮಾಡಿದ್ದಿ, ಖಂಡಿತ ವರಿಸುವುದಿಲ್ಲ.
ತಪ್ಪಾಯ್ತು ಎನ್ನುವುದಾಗಿ ಬೇಡಿಕೊಳ್ಳುತ್ತಾ ಇದ್ದೇನೆ, ಕ್ಷಮಿಸಬೇಕು.
ಬೇಡವೇ ಮುದ್ದು ನಿನ್ನ ಮದುವೆಯಾಗುವೆ ಗುಣಶೀಲೆ, ನಿನ್ನ ಮದುವೆಯಾಗುವೆ ಗುಣಶೀಲೆ. ಮದನ ನೀನು ಅಂತರಂಗ ಮುದವನ್ನು ತಾಳಿತು ಪದುಮದಳಾಂಬಗಿ, ಮುದವನ್ನು ತಾಳಿತು ಪದುಮದಳಾಂಬಗಿಯ. ಮುದದಿ ನಿನ್ನನ್ನು ಕೂಡಿ ಸದನದೊಳಿರುವೆನಂತೆ, ಮುದದಿ ನಿನ್ನನ್ನು ಕೂಡಿ ಸದನದೊಳಿರುವೆನೆಂದು ಮುದವನ್ನು ತಾಳಿತು ಪದುಮದಳಾಂಬಗಿಯ. ಬೇಡವೇ ಮುದ್ದು ಬಾಲೆ ನಿನ್ನ ಮದುವೆಯಾಗುತ್ತೇನೆ ಗುಣಶೀಲೇ.
ಮೀನಾಕ್ಷಿ, ಹೆದರಿದ್ದೇನೆ. ಶೂಲವನ್ನು ಎತ್ತಿ ಹಿಡಿದವರು ನೀನೇನು? ಇಡೀ ಲೋಕವೇ ತಲ್ಲಣಗೊಳ್ತಾ ಇದೆ. ಮೆಚ್ಚಿದ್ದೇನೆ ನಾನು. ಇದೋ ನಿನ್ನನ್ನು ಮದುವೆಯಾಗಬೇಕು ಎನ್ನುವುದಾಗಿ ಬೇಡಿಕೊಂಡಾಗ ಮೊದಲು ಒಳ್ಳೆ ಅಂತ ತಿರಸ್ಕಾರ ಮಾಡಿದೆ.
ಹೌದು
ಈಗ ನಿನ್ನನ್ನು ಸ್ವೀಕರಿಸುವಲ್ಲಿ ನೀನು ಸ್ವೀಕಾರಾರ್ಹಳು ಎನ್ನುವುದಾಗಿ ಮನಸ ಒಪ್ಪಿ ನಿನ್ನನ್ನು ಮದುವೆಯಾಗುವುದಕ್ಕೆ ಮುಂದಾಗ್ತಾ ಇದ್ದೇನೆ. ಯಾಕೆ ಬಲ್ಲೆಯ?
ಯಾಕೆ?
ನಾಳೆ ಯಾರಾದರೂ ಪ್ರಶ್ನೆ ಮಾಡಬಾರ್ದು. ಸಾಮಾನ್ಯದ ಒಬ್ಬಳ ಹೆಣ್ಣನ್ನು, ಮೃಣ್ಮಯ ಶರೀರ ಹೊಂದಿದ ಆಕೆಯನ್ನು ಒಬ್ಬ ಜಗದೇವ ಮಹಾದೇವ ಪರಮೇಶ ವರಿಸಿದ ಎನ್ನುವುದಾಗಿ. ಇದಕ್ಕೆ ಪೂರ್ವದಲ್ಲಿ ನಡೆದಂತಹ ಒಂದು ಘಟನೆ ಉಂಟು. ನೀನು ಹಿಂದೆ ವಿದ್ಯಾಧರ ಎನ್ನುವಂತಹ ಗಂಧರ್ವ ಸ್ತ್ರೀಯಾಗಿ ನನ್ನ ಮಡದಿಯನ್ನು ತಪಸ್ಸಿನಿಂದ ಮೆಚ್ಚಿಸಿಕೊಂಡಾಗ ವರ ಏನು ಬೇಕು ಅಂತ ಅವಳಲ್ಲಿ ಬೇಡಿಕೊಂಡಾಗ ಅವಳಲ್ಲಿ ಕೇಳಿದೆಯಂತೆ, ನಿನ್ನ ಪತಿಯು ತನಗೆ ಪತಿಯಾಗಿ ಬರಬೇಕು ಅನ್ನೋದಾಗಿ.
ಹಾ ಹಾ
ಈಗ ಆಗುವುದಿಲ್ಲ, ಮುಂದೆ ಯಜ್ಞ ಮುಖೇನ ದಿವ್ಯ ಶರೀರವನ್ನು ಹೊಂದಿ ಆಮೇಲೆ ವರಿಸುವ ಭಾಗ್ಯ ಉಂಟು ಎನ್ನುವುದಾಗಿ ಅನುಗ್ರಹಿಸಿದಂತೆ. ಆ ಕಾಲದಲ್ಲಿ ನಿನ್ನ ತಂದೆ ನಿನ್ನನ್ನು ಯಜ್ಞ ಮುಖೇನವಾಗಿ ಪಡೆದ. ಈಗ ನಾ ಕೈಲಾಸಕ್ಕೆ ಬರುವುದಕ್ಕೋ ನನ್ನನ್ನು ವರಿಸುವುದಕ್ಕೋ ಸಾಧ್ಯವಾಯಿತು. ಆದ್ದರಿಂದ ಮದುವೆ ಇವತ್ತಲ್ಲ, ಇಂದಿಗೆಂಟು ದಿನ ಕದಂಬಾಪುರದಲ್ಲಿ ನನ್ನ ನಿನ್ನ ವಿವಾಹ.
ಹಾ
ಪ್ರಮಥಾದಿಗಳು, ಬ್ರಹ್ಮನ ಪೌರೋಹಿತ್ಯ, ವಿಷ್ಣುವಿನ ಅಧ್ಯಕ್ಷತೆ, ದೇವಾದಿ ದೇವತೆಗಳೆಲ್ಲವರು ಬಂದು ಸೇರ್ಬೇಕು. ಈಗ ನಾಂದಿ ರೂಪವಾಗಿ ಮಂಗಳಾರತಿ.
ಆಗಲಿ ಅಂತೆ.
ಆರತಿ ಬೆಳಗಿದರು ಪರಶಿವಗೆ, ಆರತಿ ಬೆಳಗಿದರು, ಮಂಗಳಾರತಿ ಬೆಳಗಿದರು.
ಮಹಾಸತಿ ಪಾಂಚಾಲೆ ಹಾಗೂ ಮೀನಾಕ್ಷಿ ಕಲ್ಯಾಣ ಅನ್ನುವಂತ ಈ ಪುಣ್ಯ ಕಥಾಮೃತವನ್ನು ಯಾರು ಆಡಿಸಿದಾರೋ ಆಡಿ ಆಡುವಂತೆ ಅನುವು ಮಾಡಿಕೊಟ್ಟಿದ್ದಾರೆ. ಯಾರು ಶ್ರದ್ಧಾಭಕ್ತಿಯಿಂದ ಇಲ್ಲಿವರೆಗೆ ಕುಳಿತು ನೋಡಿದ್ದಾರೆ ಅಂಥವರಿಗೆ ನಮ್ಮ ಕಲಾಮಾತೆಯಾದಂತಹ ದುರ್ಗಾ ಪರಮೇಶ್ವರಿ ಮಹಾತಾಯಿ, ಆರಾಧ್ಯ ದೇವ ಮಂಡಳಿಯ ಅಧಿದೈವವಾದ ಮಹಾಗಣಪತಿ ದೇವರು ಆಯುರಾರೋಗ್ಯ ಸರ್ವ ಸಂಪದವನ್ನು ಅನುಗ್ರಹಿಸಲಿ ಎನ್ನುವುದಾಗಿ ಪುಣ್ಯ ಕಥಾಮೃತಕ್ಕೆ ಮಂಗಳ ಹಾಡುವ.
ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಣ್ಣಿರೆ, ನಮ್ಮ ಕೃಷ್ಣನ ಕಣ್ಣೀರೇ. ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಣ್ಣಿರೆ, ನಮ್ಮ ಕೃಷ್ಣನ ಕಣ್ಣೀರೇ. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಕೊಳಲು ಕೊಳಲು, ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಮುತ್ತಿನ ಶ್ರೀಗಂಧ ಮೈಯೆಲ್ಲ ಗಮ ಗಮ, ಮುತ್ತಿನ ಶ್ರೀಗಂಧ ಮೈಯೆಲ್ಲ ಗಮ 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 ಗಮ. ಲೇಸಾಗಿ ತುಳಸಿಯ ಮಾಲೆಯ ಧರಿಸಿಯ, ಲೇಸಾಗಿ ತುಳಸಿಯ ಮಾಲೆಯ ಧರಿಸಿಯ, ವಾಸುದೇವ ಬಂದ ಕಣ್ಣಿರೆ, ವಾಸುದೇವ ಬಂದ ಕಣ್ಣಿರೆ, ಕಣ್ಣಿರೆ, ಕಣ್ಣಿರೆ. ಕೃಷ್ಣ ಹರೇ ಗೋವಿಂದ ರಂಗ ವಿಠಲ ರಂಗ ವಿಠಲ. ಅಮ್ಮ ನಿಮ್ಮ ಮನೆಗಳಲ್ಲಿ, ಅಮ್ಮ ನಿಮ್ಮ ಮನೆಗಳಲ್ಲಿ ನಮ್ಮ ರಂಗನ ಕಣ್ಣೀರೇ. ಮೋಹನ ವೇದಧಾರಕ ತಿರುಪತಿ ವೆಂಕಟ ವೇಣುನಾಥ ಪ್ರಿಯ ನಮೋ ನಮೋ. ನಾರಾಯಣ ದೇ ನಮೋ ನಮೋ. ನಾರದ ನಮೋ ನಮೋ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಶ್ರೀ ಗೋವಿಂದಾಯ ಮಂಗಲಂ.